ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಹಬ್ಬದ ಐದನೇ ದಿನದಂದು ದುರ್ಗಾದೇವಿಯ ಐದನೇ ರೂಪವಾದ ಸ್ಕಂದಮಾತಾ ದೇವಿಯನ್ನ ಪೂಜಿಸಲಾಗುತ್ತೆ. ನವರಾತ್ರಿ ಐದನೇ ದಿನವನ್ನ ಅಕ್ಟೋಬರ್ ಏಳರಂದು ಸೋಮವಾರ ನಾವು ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಸ್ಕಂದಮಾತೆಯ ಪೂಜಾ ವಿಧಾನ ಯಾವ ರೀತಿ ಇರಬೇಕು, ಸ್ಕಂದಮಾತೆಗೆ ಪ್ರಿಯವಾದಂಥ ಹೂವು, ಬಣ್ಣ, ನೈವೇದ್ಯ, ಮಂತ್ರ ಪ್ರತಿಯೊಂದು ವಿಚಾರದ ಬಗ್ಗೆ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಪುರಾಣಗಳ ನಂಬಿಕೆಗಳ ಪ್ರಕಾರ ಸ್ಕಂದಮಾತಾ ತಾಯಿ ಪಾರ್ವತಿಯ ಒಂದು ರೂಪವಾಗಿದೆ. ನಿಮ್ಮ ಪ್ರತಿಯೊಬ್ಬರಿಗೂ ಗೊತ್ತಿರೋ ಹಾಗೆ ಸುಬ್ರಹ್ಮಣ್ಯನನ್ನ ಕಾರ್ತಿಕೇಯ, ಸ್ಕಂದ ಅಂತ ಹಲವಾರು ಹೆಸರುಗಳಿಂದ ಕರಿತೀವಿ ನಾವು. ಅದೇ ರೀತಿ ನಾವು ಸ್ಕಂದಮಾತ ಅಂದ್ರೆ ಕಾರ್ತಿಕೇಯನ ತಾಯಿಯ ಪೂಜೆಯನ್ನ ನವರಾತ್ರಿಯಲ್ಲಿ ಐದನೇ ದಿನದಂದು ಮಾಡುವುದು ವಾಡಿಕೆಯಲ್ಲಿದೆ ಸ್ನೇಹಿತರೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ದುರ್ಗಾದೇವಿಯ ರೂಪಗಳಲ್ಲಿ ಒಂದಾದ ಸ್ಕಂದಮಾತಾ ದೇವಿಯ ರೂಪವನ್ನ ನವರಾತ್ರಿ ಐದನೇ ದಿನದಂದು ನಾವು ಪೂಜಿಸುವುದು ತುಂಬಾನೇ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ದುರ್ಗಾದೇವಿಯು ತನ್ನ ಸ್ಕಂದಮಾತಾ ಅವತಾರದಲ್ಲಿ ನಾಲ್ಕು ತೋಳುಗಳನ್ನ ಹೊಂದಿದ್ದು, ಇದರಲ್ಲಿ ತನ್ನ ಒಂದು ಕೈಯಲ್ಲಿ ಬಾಲ್ಯದಲ್ಲಿರುವಂತಹ ಕಾರ್ತಿಕೇಯನನ್ನ ಹಿಡಿದುಕೊಂಡಿದ್ದು, ಇನ್ನೊಂದು ಕೈಯಲ್ಲಿ ವರಮುದ್ರೆಯನ್ನ ಹಿಡಿದುಕೊಂಡಿದ್ದಾಳೆ. ಇದರಿಂದ ಆಕೆ ಭಕ್ತರನ್ನ ಸದಾಕಾಲ ರಕ್ಷಿಸುವಂತ ಭರವಸೆಯನ್ನ ನೀಡಿದ್ದು, ಮತ್ತೊಂದು ಕೈಯಲ್ಲಿ ಕಮಲದ ಹೂಗಳನ್ನ ಹಿಡಿದುಕೊಂಡಿರ್ತಾಳೆ. ಹಾಗೇನೆ ಸಿಂಹದ ಮೇಲೆ ಸವಾರಿಯನ್ನ ಮಾಡುತ್ತಾ ಈ ದೇವಿಯನ್ನ ನಾವು ಕಾಣ್ಬೋದು ಸ್ನೇಹಿತರೆ. ಇನ್ನು ಸ್ಕಂದ ಮಾತೆಯ ಪೂಜೆಗೆ ಶುಭ ಮುಹೂರ್ತ ಯಾವುದು ಅಂತ ನೋಡ ನೋಡೋದಾದ್ರೆ ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಬಹುದು. ಅಷ್ಟು ಬೇಗನೆ ಎದ್ದು ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅಂದ್ರೆ ನೀವು ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಪೂಜೆಯನ್ನ ಮಾಡಬಹುದು. ಹಾಗೇನೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಐದು ನಿಮಿಷದವರೆಗೂ ಕೂಡ ಒಳ್ಳೆಯ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಬಹುದು. ಇಷ್ಟು ಸಮಯದಲ್ಲೂ ನಮ್ಗೆ ಪೂಜೆಯನ್ನ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರು ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನಾವು ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗೇನೆ ಸಾಯಂಕಾಲದ ಸಮಯದಲ್ಲಿ, ನವರಾತ್ರಿ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರೋ ಹಾಗೆ ರಾತ್ರಿ ಸಮಯದಲ್ಲಿ ಪೂಜೆಯನ್ನ ಮಾಡುವಂಥದ್ದು, ಅಂದ್ರೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಕೂಡ ನಾವು ಮಾಡಬಹುದು. ಸ್ಕಂದಮಾತೆಯನ್ನ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಡೆ ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ಇಷ್ಟು ಶುಭ ಮುಹೂರ್ತಗಳಲ್ಲಿ ಸ್ಕಂದಮಾತೆಯನ್ನ ಪೂಜೆಯನ್ನ ಮಾಡೋದು ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ. ಹಾಗಿದ್ರೆ ಸ್ಕಂದಮಾತೆಗೆ ಯಾವ ಬಣ್ಣ ತುಂಬಾನೇ ಪ್ರಿಯವಾದದ್ದು ಅಂತ ನೋಡೋದಾದ್ರೆ ಹಳದಿ ಬಣ್ಣ ತುಂಬಾನೇ ಪ್ರಿಯವಾದದ್ದು. ಹಳದಿ ಬಣ್ಣದ ಬಟ್ಟೆಯನ್ನ ನೀವು ಉಟ್ಟಿ ಪೂಜೆಯನ್ನ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ಹಾಗೇನೆ ಈ ದೇವಿಗೆ ತುಂಬಾನೇ ಪ್ರಿಯವಾದ ಹೂಗಳು ಅಂದ್ರೆ ಕೆಂಪು ಬಣ್ಣದ ಹೂವು ಅತ್ಯಂತ ಪ್ರಿಯವಾದದ್ದು. ಹಾಗೆ ಹಳದಿ ಬಣ್ಣದ ಹೂವು ಸೇವಂತಿಗೆ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಈ ಹೂಗಳನ್ನು ಕೂಡ ನಾವು ಅರ್ಪಿಸಿ ಪೂಜೆಯನ್ನ ಮಾಡ್ಬೋದು. ಹಾಗೆಯೇ ಪರಿಮಳಯುಕ್ತವಾಗಿರುವಂತ ಮಲ್ಲಿಗೆ ಹೂಗಳನ್ನು ಕೂಡ ನಾವು ಹೆಣ್ಣು ದೇವತೆಗೆ ಅರ್ಪಣೆಯನ್ನ ಮಾಡ್ಬೋದು ಸ್ನೇಹಿತರೆ. ಇಷ್ಟು ಹೂಗಳನ್ನ ನೀವು ಅಲಂಕಾರವನ್ನ ಮಾಡಿ ಸ್ಕಂದಮಾತೆಯನ್ನ ಪೂಜೆಯನ್ನ ಮಾಡ್ಬೋದು. ಇನ್ನು ಸ್ಕಂದಮಾತೆಗೆ ತುಂಬಾನೇ ಪ್ರಿಯವಾದಂತ ನೈವೇದ್ಯ ಅಂದ್ರೆ ಬಾಳೆಹಣ್ಣಿನಿಂದ ಮಾಡಿದಂತ ಯಾವುದೇ ನೈವೇದ್ಯ ಆಗಿರ್ಲಿ ನೀವು ಮಾಡ್ಬೋದು. ರಸಾಯನ ಆಗಿರ್ಬೋದು ಅಥವಾ ಅವಲಕ್ಕಿ ಮತ್ತು ಬಾಳೆಹಣ್ಣನ್ನ ಹಾಕಿ ನೀವು ಸಿಹಿ ನೈವೇದ್ಯವನ್ನ ಮಾಡ್ಬೋದು. ಬಾಳೆಹಣ್ಣಿಂದ ಮಾಡಿದಂತ ಯಾವುದೇ ನೈವೇದ್ಯ ಆಗಿರ್ಲಿ ಈ ದೇವಿಗೆ ತುಂಬಾನೇ ಪ್ರಿಯವಾಗಿರುತ್ತೆ. ನೀವು ಈ ನೈವೇದ್ಯವನ್ನ ಮಾಡಬಹುದು. ಇನ್ನು ಪೂಜೆಯನ್ನ ನಾವು ಸ್ಕಂದಮಾತೆಗೆ ಯಾವ ರೀತಿ ಅರ್ಪಿಸ್ಬೇಕು ಅಂತ ನೋಡಿದರೆ, ನವರಾತ್ರಿಯ ಪ್ರತಿಯೊಂದು ದಿನನೂ ಅಷ್ಟೇ ನಾವು ಎದ್ದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಮಡಿ ಬಟ್ಟೆಯನ್ನ ಹಾಕೊಂಡು ದೇವರಿಗೆ ನಾವು ಅರಿಶಿಣ, ಕುಂಕುಮ, ಶ್ರೀಗಂಧ ಹೂವನ್ನ ಅರ್ಪಿಸ್ಬೇಕು. ಜೊತೆಗೆ ನಾವು ಎರಡು ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ದೀಪ ಧೂಪ ನೈವೇದ್ಯವನ್ನ ತೋರಿಸ್ಬೇಕು. ಹಾಗೇನೆ ದೇವಿ ಸ್ತೋತ್ರ, ಹಾಗೇನೆ ಲಲಿತ ಸಹಸ್ರನಾಮವನ್ನ ಹೇಳ್ಕೊಳ್ಳುವಂಥದ್ದು, ದುರ್ಗಾದೇವಿ ಸ್ತೋತ್ರವನ್ನ ಕೇಳುವಂಥದ್ದು, ಸ್ಕಂದ ಮಾತೆಯ ಕಥೆಗಳನ್ನ ಕೇಳುವಂಥದ್ದು ಕೂಡ ತುಂಬಾನೇ ಒಳ್ಳೇದು. ಹಾಗೇನೆ ದೇವಿಯ ಅಷ್ಟೋತ್ತರಗಳನ್ನ ಹೇಳ್ಕೊಂಡು ನಾವು ಅರ್ಚನೆಯನ್ನ ಮಾಡುವಂಥದ್ದು ಕೂಡ ತುಂಬಾ ಒಳ್ಳೆಯ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ಕಂದಮಾತೆ ದೇವಿಗೆ ಸಮರ್ಪಿತವಾದ ಮಂತ್ರಗಳನ್ನ ನಿಮ್ಗೆ ಗೊತ್ತಿದ್ರೆ ಪಠಿಸ್ಬೋದು. ಈ ರೀತಿಯಾಗಿ ನಾವು ಭಕ್ತಿಯಿಂದ ಪೂಜೆಯನ್ನ ಮಾಡಿ ಕೊನೆಯಲ್ಲಿ ನಾವು ತುಪ್ಪದ ಆರತಿಯನ್ನ ಬೆಳಗ್ಗೆ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ತಪ್ಪದಲ್ಲೇ ನಾವು ಈ ದಿನ ನಾವು ಸ್ಕಂದದೇವಿಯ ಮಂತ್ರಗಳನ್ನ ಹೇಳಿಕೊಳ್ಳುವಂಥದ್ದು ತುಂಬಾನೇ ಒಳ್ಳೆ ಫಲಗಳನ್ನ ನೀಡುತ್ತೆ. ತುಂಬಾ ದೊಡ್ಡ ದೊಡ್ಡ ಮಂತ್ರಗಳು ನಮ್ಗೆ ಬರೋದಿಲ್ಲ ಅನ್ನೋರು ತುಂಬಾ ಸರಳವಾಗಿ ಓಂ ದೇವಿ ಸ್ಕಂದಮಾತೆ ನಮಃ ಅನ್ನೋ ಮಂತ್ರವನ್ನ ನೀವು ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ಸಾಕು, ತುಂಬಾ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಇನ್ನು ದೇವಿಯ ಸ್ತುತಿಯನ್ನು ಕೂಡ ನಾವು ಹೇಳ್ಕೋಬಹುದು. ಯಾ ದೇವಿ ಸರ್ವಭೂತೇಶು ಮಾ ಸ್ಕಂದ ಮಾತಾ ರೂಪೇಣ ಸಂಸ್ಥಿತ ನಮಸ್ತಸೈ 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 ನಮೋ ನಮಃ ಎಂಬ ಒಂದು ಸ್ತುತಿಯನ್ನು ಕೂಡ ನಾವು ಹೇಳಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಇನ್ನು ನವರಾತ್ರಿಯ ಐದನೇ ದಿನ ಯಾರೆಲ್ಲ ಸ್ಕಂದಮಾತೆಯನ್ನ ಪೂಜಿಸ್ತಾರೋ ಅವರ ಜೀವನದಲ್ಲಿ ಸಂತೋಷ, ಹಾಗೇನೆ ಜ್ಞಾನ, ಯಶಸ್ಸು ಪ್ರತಿಯೊಂದು ಕೂಡ ದೊರೀತಾ ಹೋಗುತ್ತೆ. ಹಾಗೇನೆ ಯಾರಿಗೆಲ್ಲ ಒಂದು ಸಂತಾನ ಭಾಗ್ಯ ಬೇಕು ಅನ್ನೋರು, ಹಾಗೇನೆ ಮನೆಯಲ್ಲಿ ಮಕ್ಕಳ ಆರೋಗ್ಯ, ಆಯಸ್ಸು, ಸಂಪತ್ತು ಅಭಿವೃದ್ಧಿಗಾಗಿ ಸ್ಕಂದಮಾತೆಯನ್ನ ಈ ಒಂದು ಸರಳ ವಿಧಾನದಲ್ಲಿ ಪೂಜಿಸಿದ್ರೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಜೀವನದಲ್ಲಿ ಸಂತೋಷವಾಗಿ ಜೀವನವನ್ನ ನಡೆಸಲು ಏನೇನು ಬೇಕು ಅಷ್ಟೂ ಸುಖವಾದ ಜೀವನ ಸಿಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ನವರಾತ್ರಿಯಲ್ಲಿ ಒಂದೇ ಒಂದು ದಿನ ಸಿಕ್ಕರೂ ಸರಿ ನೀವು ಬಿಡ್ಬೇಡಿ, ಪೂಜೆಯನ್ನ ತುಂಬಾ ಸರಳವಾಗಾದ್ರೂ ಸರಿ ಮಾಡಿ. ನೋಡಿರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.